ಕಲಿಯುಗದಲ್ಲೂ ಸತ್ಯಕ್ಕೆ ಮತ್ತೆ ನೀವು ಕನ್ಸಿಸ್ಟೆಂಟ್ ಆಗಿ ಹೋರಾಟ ಮಾಡ್ತಾ ಇದ್ರೆ ನಿನಗೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಈ ಡಾಕ್ಟ್ರೇ ಪ್ರೂಫ್ ಆಗಿದ್ದಾರೆ. ಎಂಟು ವರ್ಷಗಳ ಕಾಲ ಅವರು ಹೋರಾಟ ಮಾಡಿ ಮಾಡಿ ಇವಾಗ ಅವರು ಅವ್ರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇವರು ಡಾಕ್ಟರ್ ಶಿವ ಶಿವರಂಜನಿ ಅಂತ, ಹೈದರಾಬಾದ್ ಬೇಸ್ಡ್ ಪೀಡಿಯಾಟ್ರಿಷಿಯನ್. ಇವರು ಓ ಆರ್ ಎಸ್ ಎಲ್ ಅನ್ನೋ ಬ್ರ್ಯಾಂಡ್ ವಿರುದ್ಧ ಅವರು ಹೋರಾಟ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಕೇಸ್ ಹಾಕಿದ್ರು. ಯಾಕೆ ಅಂದ್ರೆ ಡಬ್ಲ್ಯೂ ಎಚ್ ಒ ರೆಕಮೆಂಡೆಡ್ ಆಗಿರುವಂತ ಓ ಆರ್ ಎಸ್ ನ ನಾವು ಯಾವಾಗ ಕೊಡ್ತೀವಿ? ಲೂಸ್ ಮೋಷನ್ ವಾಮಿಟಿಂಗ್ ಆಗ್ಬೇಕಾದ್ರೆ ನಾವು ಕೊಡ್ಬೇಕಾಗುತ್ತೆ. ಆದ್ರೆ ಇದು O R S L label misleading ಇರೋದ್ರಿಂದ ಯಾರೇ ಆಗ್ಲಿ ನಾವು ಓ ಆರ್ ಎಸ್ ಅಂತ ಕೇಳಿದ ತಕ್ಷಣ ಫಾರ್ಮಸಿ ಆಗಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಹಾಸ್ಪಿಟಲ್ಸ್ ಅಲ್ಲಿ ಇರ್ಬೋದು, ಬರೇ ಬ್ರ್ಯಾಂಡೆಡ್ ಕೊಡ್ತಾ ಇದ್ರು. ಈ ಜ್ಯೂಸಲ್ಲಿ ಏನಿದೆ ಅಂತ ತೊಂದರೆ ಅಂತ ಅಂದ್ರೆ, ಇದರಲ್ಲಿ ಬರೇ ಶುಗರ್ ಅಂಶ ಆಗಿರುವಂತದ್ದು. ನಾಲ್ಕು ಹತ್ತು ಪಟ್ಟು ಶುಗರ್ ಇತ್ತು ಇದರಲ್ಲಿ. ಆ ಡ್ರಿಂಕ್ ನ ಕುಡಿದ್ರೆ ಏನಾಗ್ತಿತ್ತು ಅಂದ್ರೆ, ಲೂಸ್ ಮೋಷನ್ ಆಗಿ ಆಲ್ರೆಡಿ ಡಿಹೈಡ್ರೇಟೆಡ್ ಆಗಿರುವಂತ ಮಕ್ಳಿರ್ಬೋದು, ದೊಡ್ಡೋರು ಇರ್ಬೋದು, ಮತ್ತೆ ಅವರು ಮತ್ತೆ ಡಿಹೈಡ್ರೇಷನ್ ಆಗಿ ಶುಗರ್ ಇರೋದ್ರಿಂದ ಮತ್ತೆ ಲೂಸ್ ಮೋಷನ್ ಜಾಸ್ತಿ ಆಗಿ ಕೋಮಾಗ್ ಹೋಗೋದು, I C you admission ಆಗೋದು, ಈವನ್ ಡೆತ್ ಆಗಿರುವಂತ ಕೇಸಸ್ನ ನಾವು ತುಂಬಾ ನೋಡ್ತಾ ಇದ್ದೀವಿ. ಆದ್ರೂ ಇದನ್ನ ಸ್ಟಾಪ್ ಮಾಡಕ್ ಆಗಿರ್ಲಿಲ್ಲ. ಆದ್ರೆ ಈ ಡಾಕ್ಟರು ಛಲ ಬಿಡದೆ ಎಲ್ಲರ ತರ ನಾನು ಕುತ್ಕೊಂಡ್ರೆ ಸರಿ ಹೋಗಲ್ಲ, ಇದನ್ನ ಸ್ಟಾಪ್ ಮಾಡ್ಲೇಬೇಕು ಅಂತ ಕೇಸ್ ಹಾಕಿ ಎಂಟು ವರ್ಷಗಳ ಕಾಲ ಅವರು ಪ್ರೂಫ್ಗಳನ್ನ ಎಲ್ಲಾ ಪೇರೆಂಟ್ಸ್ ಇಂದ ಪ್ರೂಫ್ನ ಕಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ತೊಂದರೆ ಆಗಿರೋದನ್ನೆಲ್ಲ ಕೋರ್ಟಲ್ಲಿ ಸಬ್ಮಿಟ್ ಮಾಡಿ ಎಂಟು ವರ್ಷ ಆದ್ಮೇಲೆ ಹೈಕೋರ್ಟ್ ಇವಾಗ ಓ ಆರ್ ಎಸ್ ಬ್ರ್ಯಾಂಡ್ ಅನ್ನೋದನ್ನ ಡಬ್ಲ್ಯೂ ಎಚ್ ಒ ಬಿಟ್ರೆ ಬೇರೆ ಯಾವ ಕಂಪ್ನೀಸು ಆ ವರ್ಡ್ ನ ಸಮೇತ ಯೂಸ್ ಮಾಡಬಾರ್ದು ಅಂತ ಓ ಆರ್ ಎಸ್ ಎಲ್ ಕಂಪ್ನಿ ಅವ್ರ ಮೇಲೆ ಅದ್ರ ಮೇಲೆ ಬ್ಯಾನ್ ಹಾಕಿದ್ದಾರೆ. ಆದ್ರೂ ಅವರು ಎಷ್ಟು ಇದ್ದಾರೆ ಅಂತಂದ್ರೆ, ಇನ್ನೂ ಹೈಕೋರ್ಟಿಗೆ ಹೋಗಿ ಅವರು ಅಪೀಲ್ನ ಹಾಕಿದ್ದಾರೆ. ಓ ಆರ್ ಎಸ್ ಎಲ್ ಮಾರ್ತಾ ಇದ್ದಿದ್ದಂತ ಕಂಪ್ನಿಯವರು ಅವ್ರದ್ದು ನೂರ ಎಂಬತ್ತು ಕೋಟಿಯಷ್ಟು ಲಾಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ನೂ ಪರ್ಮಿಷನ್ ಕೊಡ್ಬೇಕು, ಅದನ್ನ ಸೆಲ್ ಮಾಡ್ಬೇಕು ಅಂತ. ಇಷ್ಟು ಕೀಳುವಾಗಿರೋ ಜನ, ಒಬ್ರು ಸಾಯ್ತಾ ಇದ್ದಾರೆ ಅಂದ್ರೆ ಅವ್ರ ಮೇಲೆ ದುಡ್ಡು ಮಾಡ್ಬೇಕು ಅಂತ ಇರೋ ಅಂತ ಜನನೂ ಇರ್ತಾರೆ. ಪ್ಲೀಸ್ ಆದಷ್ಟು ಇದನ್ನ ಶೇರ್ ಮಾಡಿ. ಯಾವುದೇ ಔಟ್ಲೆಟ್ ಅಲ್ಲಾಗ್ಲಿ, ಫಾರ್ಮಸಿಯಲ್ಲಾಗ್ಲಿ, ಹಾಸ್ಪಿಟಲ್ ಆಗ್ಲಿ, ಡಾಕ್ಟರ್ಸ್ಗಳಾದ್ರೆ ಯಾರಾದ್ರೂ ಓ ಆರ್ ಎಸ್ ಎಲ್ ನ ಮಾರ್ತಾ ಇದ್ರೆ ಪ್ಲೀಸ್ ಅವ್ರ ವಿಡಿಯೋಸ್ನ ತಗೊಳ್ಳಿ, ಇಲ್ಲಾಂದ್ರೆ ಅವ್ರದ್ದು ಫೋಟೋಸ್ನ ತೆಗೆದು ಬಿಟ್ಟು ಕಳಿಸಿ ಆ ಔಟ್ಲೆಟ್ಸ್ನ. ಅದನ್ನ ನಾವು ತಗೊಂಡು ತಿಪ್ಪೆಗೆಸ್ದು ನಾವು ಈ ರೆವಲ್ಯೂಷನ್ನ ಕಂಟಿನ್ಯೂ ಮಾಡೋಣ. ಅವ್ರ ಜಯನ ಇಲ್ಲೇ ವೇಸ್ಟ್ ಮಾಡೋದು ಬೇಡ. ಇನ್ನೂ ಕೆಲವು ಕಡೆ ಹಳ್ಳಿಗಳ ಕಡೆ ಇರ್ಬೋದು, ಮಿಡಲ್ ಕ್ಲಾಸ್ ಕಡೆ ಇರ್ಬೋದು, ಇನ್ನೂ ಸೆಲ್ ಮಾಡ್ತಾ ಇರ್ತಾರೆ. ಅವರಿಗೆ ನಾವು ಇದನ್ನ ಬುದ್ಧಿ ಕಲಿಸ್ಲೇಬೇಕು. ಆದಷ್ಟು ಇದನ್ನ ಶೇರ್ ಮಾಡಿ. ಇದು ಆದಷ್ಟು ಸ್ಪ್ರೆಡ್ ಆದಷ್ಟು ಜನ ಯೂಸ್ ಮಾಡೋದು ನಿಲ್ತಷ್ಟು ಅವ್ರು ಅವರೇ ತಗೊಂಡೋಗಿ ಇದನ್ನ ತಿಪ್ಪೆಗೆ ಬಿಸಾಕ್ತಾರೆ. ಇದು ನಿಜವಾದ ಜಯ. ಇದನ್ನ ನಾವು ಕಂಟಿನ್ಯೂ ಮಾಡ್ಬೇಕು. ಈ ಜಯನ ವೇಸ್ಟ್ ಆಗೋ ತರ ನಾವು ಮಾಡಬಾರ್ದು. ಆದಷ್ಟು ಕೇರ್ ಮಾಡೋಣ ಒಬ್ರಿಗೊಬ್ರಿಗೆ, ಹಂಗೆ ನಾವು ಚೆನ್ನಾಗಿ ಬೆಳೆಯೋಕ್ ಸಾಗೋದು. Thank you.